ಮತ್ತೆ ನಾಲಿಗೆ ಹರಿಬಿಟ್ಟ ಹರಕಲುಬಾಯಿ ಸೋನು ನಿಗಮ್. ಕನ್ನಡಿಗರನ್ನು ಪದೇ ಪದೇ ಕೆಣಕುತ್ತಿರುವ ಗಾಯಕ. ಎಸ್, ಈ ಹಿಂದೆ ಖ್ಯಾತಿಯ ಗಾಯಕ ಸೋನು ನಿಗಮ್ ಪ್ರತಿಷ್ಠಿತ ಕಾಲೇಜು ಒಂದರಲ್ಲಿ ಕನ್ನಡಿಗರಿಗೆ ಅಪಮಾನ ಮಾಡುವಂತಹ ಹೇಳಿಕೆ ಕೊಟ್ಟು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿ ಕನ್ನಡ ಪರ ಸಂಘಟನೆಗಳು ಹಾಗೂ ಕನ್ನಡಿಗರ ಪ್ರತಿಭಟನೆಯಿಂದ ಜೊತೆಗೆ ಕನ್ನಡ ಚಿತ್ರರಂಗದ ಅನೇಕರ ತಪರಾಕಿಯ ಮೇಲೆ ತಪ್ಪಾಯಿತು, ನನ್ನಿಂದ ತಪ್ಪಾಯಿತು, ನಾನು ತಪ್ಪಾಗಿ ಮಾತಾಡಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಗೋಗರೆದು ಕ್ಷಮಾಪಣೆ ಕೇಳಿದ್ದ ಈ ಘಟನೆ ಮಾಸುವ ಮುನ್ನವೇ ಮತ್ತೆ ತನ್ನ ಬಾಯಿ ಚಪಲವನ್ನು ತೀರಿಸಿಕೊಳ್ಳೋಕೆ ಎಕ್ಸ್ ಖಾತೆಯನ್ನು ಬಳಸಿ ತನ್ನ ಮನಸ್ಸಿನ ವಿಷಯವನ್ನು ಮತ್ತೆ ಕಕ್ಕಿದ್ದಾನೆ. ರಾಷ್ಟ್ರೀಕೃತ ಬ್ಯಾಂಕ್ ಉದ್ಯಮಿಯೊಬ್ಬರ ಕನ್ನಡದ ಬಗ್ಗೆ ತಾತ್ಸಾರ ಮಾಡಿದ್ದನ್ನು ಖಂಡಿಸಿ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಕೊನೆಗೆ ಆ ಬ್ಯಾಂಕ್ ಉದ್ಯೋಗಿ ಕನ್ನಡಿಗರ ಕ್ಷಮಾಪಣೆ ಕೇಳುವುದರಲ್ಲಿ ಪ್ರಕರಣ ಅಂತ್ಯ ಕಂಡಿತ್ತು. ಆದರೆ ಹೊಲಸು ಮನಸ್ಸಿನ ಖ್ಯಾತಿಯ ಗಾಯಕ ಮತ್ತೆ ಹುರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಮಾಡಿದ್ದಾನೆ. ಇದೇ ಬ್ಯಾಂಕ್ ಉದ್ಯೋಗಿಯ ಪರ ಬ್ಯಾಟಿಂಗ್ ಮಾಡಿರುವ ನಿಗಮ್, ಕನ್ನಡಿಗರು ಕನ್ನಡ ಚಿತ್ರವನ್ನು ಹಿಂದಿಗೆ ಡಬ್ ಮಾಡಬಾರದು, ಪ್ಯಾನ್ ಇಂಡಿಯಾ ಚಿತ್ರವನ್ನು ಮಾಡಬೇಡಿ, ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕನ್ನಡದವರನ್ನೇ ನೇಮಿಸಿಕೊಳ್ಳಿ ಎಂದು ವ್ಯಂಗ್ಯ ಮಾಡಿದ್ದಾನೆ. ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕನ್ನಡದವರನ್ನೇ ನೇಮಿಸಿಕೊಳ್ಳಿ ಎಂದು ವ್ಯಂಗ್ಯವಾಡಿದ್ದಾನೆ ಈ ಅವಿವೇಕಿ. ಇನ್ನು ಪದೇ ಪದೇ ಕನ್ನಡಿಗರನ್ನು ತಾಳ್ಮೆ ಕೆಡಿಸುತ್ತಿರುವ ಇವನಿಗೆ ಕನ್ನಡಿಗರು ತಕ್ಕ ಪಾಠ ಕಲಿಸುವ ಅಗತ್ಯತೆ ಖಂಡಿತ ಇದೆ.
ಬ್ರಾಂಚ್ ಯಾವ ತರ ಇದೆ ಅಂತಂದ್ರೆ ಸೆಮಿ ಅರ್ಬನ್ ಬರೋದೆಲ್ಲ most of them are village people. So village ಪೀಪಲ್ಗೆ ಪಾಪ ಅರ್ಥ ಇಲ್ಲ. ಇದೇ ನಾವು ಸಿಟಿಯಲ್ಲಾದ್ರೆ ಅವ್ರಿಗೆ ಬರ್ದೇ ಇದ್ದು ಟ್ರೈ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ದಯವಿಟ್ಟು ಇಲ್ಲಿರೋರ್ಗೆಲ್ಲರಿಗೂ
ಕನ್ನಡ ಇವ್ರು ಕಲಿಬೇಕಂತ ಇಲ್ಲ, ಇವ್ರು ಕಲೀದಿದ್ರು ಕನ್ನಡದಲ್ಲಿ ಮಾತಾಡೋರ್ಗೆ ರೆಸ್ಪಾನ್ಸ್ ಕೊಡಿ, ರೆಸ್ಪೆಕ್ಟ್ ಕೊಡಿ.
ಕನ್ನಡದಲ್ಲಿ ಮಾತಾಡಿ ರೆಸ್ಪಾನ್ಸ್ ಕೊಡಿ.
ಬೇರೆಯವರು ಇರ್ತಾರಲ್ವ, ಕನ್ನಡದಲ್ಲಿ ಮಾತಾಡೋರು ತುಂಬಾ ಜನ ಇದ್ದಾರೆ. ಅವ್ರ ಹತ್ರ ಮಾತಾಡ್ಸಿ, ಅವ್ರ ಹತ್ರ ರೆಸ್ಪಾನ್ಸ್ ಕೊಡಿ, ರೆಸ್ಪೆಕ್ಟ್
ಫಸ್ಟ್ ಆಫ್ ಆಲ್ ರೆಸ್ಪೆಕ್ಟ್ ಕೊಡ್ಬೇಕಲ್ವಾ?
ಬಟ್ ನೀವು ಆ ಥರ ವರ್ಡ್
ಕೊಡಿ.
ಇಲ್ಲ,
ನೀವ್ ಹಿಂದಿಲ್
ಹೇಳ್ಬಾರ್ದು,
ನೀವ್ ಹೇಳ್ತಾ
ಮಾತಾಡಿ, ನೀವ್
ಹಿಂದಿನಲ್ಲಿ ಮಾತಾಡಿ ಅಂತ ಹೇಳ್ಬಾರ್ದು.
ಇರೋವಂಥದ್ದು ಅಲ್ಲ,
ಹಿಂದಿಲ್ ಮಾತಾಡಿ ಅಂದ್ರೆ ಇದು ಯಾವ ನ್ಯಾಯ?
ಸರಿ, ಅವ್ರು ಮಾತಾಡ್ತಾರೆ ಸರ್, ಅವ್ರು ಮಾತಾಡ್ತಾರೆ ಅಂತೇಳಿ.
ಒಂದ್ ನಿಮಿಷ, ನೀವು ಅಲ್ಲ, ನೀವು ಮಾತಾಡ್ತಾ ಇರುವಂತ ಪ್ರತಿಯೊಂದು ಶಬ್ದನೂ ಸರಿನೇ ಇದೆ. ಅದ್ರ ಬಗ್ಗೆ ಯಾವುದೇ ತರ ಇದಿಲ್ಲ. ಅವ್ರು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಅದ್ರ ಪರವಾಗಿ ನಾನು ಅವ್ರ ಪರವಾಗಿ ಕ್ಷಮೆ ಕೇಳ್ತೇನೆ.
ಅಲ್ಲ, ಎಂಟೈರ್ ಕನ್ನಡಿಗರಿಗೆ, ನನಗಲ್ಲ ಸರ್, ಕನ್ನಡಿಗರಿಗೆ.
ಸರಿ, ಒಂದ್ ನಿಮಿಷ. ಕನ್ನಡಿಗರಲ್ಲ, ನಾನು ನಿಮ್ಗೆ ಅಂತಾನೆ ಹೇಳಿಲ್ಲ, ಅವ್ರ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀನಿ.
ಎಂಟೈರ್ ಕನ್ನಡದವ್ರು ಅಲ್ಲಲ್ಲ ಸರ್, ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ಆಗಿದೆ, ಹಂಗಾಗಿ ಕನ್ನಡಿಗರಿಗೆ.
ಎಂತಕ್ಕೆ ಅಂದ್ರೆ ಎಲ್ರು ಇದ್ದೀರಾ, ಎಲ್ಲರಿಗೂ ಆಗತ್ತದು. ಹೌದೌದು, ಕನ್ನಡಿಗರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ.
ಅಷ್ಟೇ,
ಇದಕ್ಕೆ ಏನ್ ಬೇಕೀಗ ಮುಂದಕ್ಕೆ ಅರೇಂಜ್ಮೆಂಟ್ ಮಾಡ್ಕೊಡ್ತೀವಿ. ಅಂದ್ರೆ ಕನ್ನಡ ಯಾವ ರೀತಿ ಬೇಕು ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ, ಮತ್ತೆ ನಿಮ್ಗೆ ಟ್ರಾನ್ಸಾಕ್ಷನ್ಸ್ಗೆ ಕನ್ನಡದಲ್ಲೇ ಮಾಡುವಾಗೆ ನಾವು ಹೆಲ್ಪ್ ಮಾಡ್ಕೊಡ್ತೀವಿ.
ದಯವಿಟ್ಟು.
ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ.
Don't laugh, don't Don't laugh.
ಕ್ಷಮಿಸಿ. ಕ್ಷಮಿಸಿ.
ಕ್ಷಮಿಸಿ.
ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I will try.
I'll try.
Mendu news network, ಸತ್ಯದ ಕನ್ನಡಿ.